ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಯಾವ ರೀತಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಐದು ಮಾರ್ಕಿಗೆ, ಹತ್ತು ಮಾರ್ಕಿಗೆ ಹಾಗೆ ಹದಿನೈದು ಮಾರ್ಕಿಗೆ ಹೇಗೆ ಬರಿಬೇಕು, ಎಷ್ಟು ಪುಟಗಳಷ್ಟು ಬರಿಬೇಕು, ಪರೀಕ್ಷೆಗೆ ಎಷ್ಟು ಪುಟಗಳಷ್ಟು ಉತ್ತರವನ್ನು ಬರಿಬೇಕು ಅಂತ ನಾನು ತಿಳಿಸಿಕೊಡ್ತೇನೆ. ಇವಾಗ ನಾನೊಂದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ತಗೊಂಡು ಬಂದಿದ್ದೇನೆ. ಹಳೆಯ ಪ್ರಶ್ನೆ ಪತ್ರಿಕೆಯು ಇದು ರಾಜ್ಯಶಾಸ್ತ್ರದ ಪ್ರಶ್ನೆ ಪತ್ರಿಕೆ. ಇದರಲ್ಲಿ ನೀವು ನೋಡ್ಬೋದು, ಸಾಧಾರಣ ಎಲ್ಲ ಪ್ರ ಪರೀಕ್ಷೆಯಲ್ಲಿ ಕೂಡ ಇದೇ ರೀತಿ ಬರುವಂಥದ್ದು. ಸ್ವಲ್ಪ ಈ ಕನ್ನಡ ಮತ್ತು ಇಂಗ್ಲೀಷನ್ನು ನೋಡಿಕೊಂಡ್ರೆ ಸ್ವಲ್ಪ ವ್ಯತ್ಯಾಸ ಇರ್ತದೆ. ಇವಾಗ ನಾವು ಮೊದಲನೇದಾಗಿ ನೋಡ್ಕೊಳ್ಬೇಕಾದಂಥದ್ದು ಸಮಯ. ಒಟ್ಟು ನಮಗೆ ಇರುವಂಥದ್ದು ಮೂರು ಗಂಟೆ ಅಲ್ವಾ? ಈಗ ಪರೀಕ್ಷೆಗೆ ಮೂರು ಗಂಟೆ ಹೊತ್ತಿರ್ತದೆ. ನಮಗೆ ಅವರು ಕೊಡುವಂತಹ ಪ್ರಶ್ನೆಯನ್ನು ನೋಡಿದರೆ ಸೆಕ್ಷನ್ ಎ ಅಲ್ಲಿ ಐದು ಮಾರ್ಕಿಗೆ ಕೊಡ್ತಾರೆ. ಮೊದಲು ಫಸ್ಟಿಗೆ ಅವರು ಕೊಡುವಂಥದ್ದು ಐದು ಮಾರ್ಕಿನ ಪ್ರಶ್ನೆ. ಅದಾದ ನಂತರ ಬಿ ಅಲ್ಲಿ, ಸೆಕ್ಷನ್ ಬಿ ಅಲ್ಲಿ ಅವರು ಎಷ್ಟು ಮಾರ್ಕಿಗೆ ಕೊಡ್ತಾರೆ? ಹತ್ತು ಮಾರ್ಕಿಗೆ ಕೊಡುವಂಥದ್ದು. ಸೆಕ್ಷನ್ ಸಿ ಅಲ್ಲಿ ಹದಿನೈದು ಮಾರ್ಕಿಗೆ ಕೊಡುವಂಥದ್ದು. ಹತ್ತು, ಹದಿನೈದು, ಐದು ಮಾರ್ಕಿಗೆ ಕೊಡುವಂತಹ ಪ್ರಶ್ನೆಗಳು. ಅಥವಾ ಅವರು ಬದಲಾವಣೆ ಮಾಡಿ ಆದರೂ ಕೊಡ್ಬೋದು. ಮೊದಲಿಗೆ ಹದಿನೈದು ಮಾರ್ಕ್ ಕೊಡ್ಬೋದು, ಮೊದಲು ಮೊದಲು ಹತ್ತು ಮಾರ್ಕಿಗೆ ಕೊಡ ಕೊಡ್ಬೋದು ಅಥವಾ ಐದು ಮಾರ್ಕಿಗೆ ಕೊಡ್ಬೋದು. ಇಲ್ಲಿ ನಿಮಗೆ ಬೇರೆ ಯಾವುದೇ ರೀತಿಯ ವ್ಯತ್ಯಾಸ ಮಾಡಬೇಕು ಅಂತ ಇಲ್ಲ. ಈಗ ಮೊದಲಿಗೆ ಅವರು ಯಾವುದನ್ನು ಕೊಡ್ತಾರೆ ಅದನ್ನೇ ಬರಿತಾ ಹೋಗುವ. ಈಗ ಮೂರು ಗಂಟೆಯ ಅವಧಿಯಲ್ಲಿ ನಮಗೆ ಎಲ್ಲ ಕೂಡ ಬರೆದಾಗಬೇಕು. ಫಸ್ಟ್ ನಾನು ಹೇಳ್ತಾ ಇರುವಂಥದ್ದು, ನೀವು ಯಾವ ಪ್ರಶ್ನೆಯನ್ನು ಬಿಡಬಾರ್ದು, ಯಾವ ಪ್ರಶ್ನೆಯನ್ನು ಬಿಟ್ಟು ಬರಬಾರ್ದು, ಗೊತ್ತಾಯ್ತಲ್ವಾ? ಎಲ್ಲ ಪ್ರಶ್ನೆಗೂ ಕೂಡ ನೀವು ಉತ್ತರವನ್ನು ಬರೆದು ಬರಬೇಕು. ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಮತ್ತಿನ ಪ್ರಶ್ನೆ. ಯಾವಾಗಲೂ ಎಲ್ಲ ಪ್ರಶ್ನೆ ಕೂಡ ಉತ್ತರವನ್ನು ಬರಿಬೇಕು. ಅದಕ್ಕೋಸ್ಕರ ನೀವು ಸಮಯವನ್ನು ಹೊಂದಿಸ್ಕೊಳ್ಬೇಕು. ಮೂರು ಗಂಟೆಯ ಸಮಯ ಅಂತ ಇಟ್ಕೊಳ್ಳೋ. ಈವಾಗ ಒಂಬತ್ತು ಗಂಟೆಗೆ ಪರೀಕ್ಷೆ ಆರಂಭ ಆಗ್ತದೆ. ನಮಗೆ ಮೊದಲನೇದಾಗಿ ಅವರು ಐದು ಮಾರ್ಕಿನ ಪ್ರಶ್ನೆ ಕೊಟ್ಟಿದ್ದಾರೆ. ಐದು ಮಾರ್ಕಿನ ಪ್ರಶ್ನೆಗೆ ನೀವು ಒಂದೂವರೆಯಿಂದ ಎರಡು ಪುಟಗಳಷ್ಟು ಉತ್ತರವನ್ನು ಬರಿಬೇಕು. ಐದು ಮಾರ್ಕಿಗೆ ಒಂದೂವರೆಯಿಂದ ಸಾಧಾರಣ ನೀವು ಎರಡು ಅಂತ ಇಟ್ಕೊಳ್ಳಿ. ಎರಡು ಪುಟ ಅಂದರೆ ಎರಡು ಪುಟ ಅಂದರೆ ಈ ರೀತಿಯಾಗಿ ಬರ್ತದೆ. ಈಗ ಈ ಒಂದು ಅವರು ಪೇಪರ್ ಶೀಟ್ ಕೊಡ್ತಾರಲ್ಲ, ಇದು ಒಂದು ಸಂಪೂರ್ಣವಾಗಿ ಇದೊಂದು ಪುಟ, ಆಮೇಲೆ ಈ ಒಂದು ಪುಟ, ಒಂದೂವರೆ ಅಥವಾ ಎರಡು ಅಂತ ಇಟ್ಕೊಳ್ಳಿ. ಎರಡು ಪುಟದಷ್ಟು ನೀವು ಐದು ಮಾರ್ಕಿಗೆ ಬರಿಬೇಕಾಗ್ತದೆ. ಹಾಗೆಯೇ ಹತ್ತು ಮಾರ್ಕಿಗೆ ನೋಡಿದರೆ ಸಾಧಾರಣ ಮೂರರಿಂದ ನಾಲ್ಕು ಪುಟದಷ್ಟು, ಮೂರು ಪುಟ ಅಂತ ಇಟ್ಕೊಳ್ಳಿ ಅಥವಾ ನಾಲ್ಕು ಪುಟ, ಮೂರರಿಂದ ನಾಲ್ಕು.
ಅದಾದ ನಂತರ ಹದಿನೈದು ಮಾರ್ಕಿಗೆ, ಹದಿನೈದು ಮಾರ್ಕಿಗೆ ನೋಡಿದರೆ ಐದು ಪುಟದಷ್ಟು ಬರಿಬೇಕು. ಇಷ್ಟೇ ಬರಿಬೇಕು ಅಂತ ಯಾವುದೇ ಒಂದು ನಿಯಮ ಇಲ್ಲ. ಇಷ್ಟೇ ಪುಟ ಬರಿಬೇಕು, ಎರಡು ಪುಟ ಬರಿಬೇಕು, ಮೂರು ಪುಟ ಬರಿಬೇಕು ಅಂತ ಯಾವುದೇ ರೀತಿಯ ನಿಯಮ ಇಲ್ಲ. ಆದರೆ ಒಂದು ನೀವು ಒಂದು ಒಳ್ಳೆಯ ಮಾರ್ಕನ್ನು ತೆಗಿಬೇಕು ಅಂತಾದರೆ ನೀವಿಷ್ಟು ಬರಿಬೇಕಾಗ್ತದೆ. ಮೊದಲನೇದಾಗಿ ನಾನು ಹೇಳುವಂಥದ್ದು ಐದು ಮಾರ್ಕಿಗೆ. ನೀವೀಗ ಐದು ಮಾರ್ಕಿಗೆ ಬರಿತೀರ, ಹತ್ತು ಮಾರ್ಕಿಗೆ ಬರಿತೀರ, ಹದಿನೈದು ಮಾರ್ಕಿಗೆ ಎಲ್ಲ ಪ್ರಶ್ನೆಯನ್ನು ಅಟೆಂಡ್ ಮಾಡಿ ಎಲ್ಲದಕ್ಕೂ ಉತ್ತರವನ್ನು ಬರೀರಿ. ಎಲ್ಲ ಉತ್ತರಕ್ಕೂ ನೀವು ಮೊದಲು ಮಾಡಬೇಕಾದಂಥದ್ದು ಪೀಠಿಗೆ. ಪೀಠಿಗೆ ಬ ಪೀಠಿಗೆ ಬರೀಲೇಬೇಕು. ಪೀಠಿಗೆ ಬರಿಬೇಕು. ಯಾಕೆ ಅಂದರೆ ನೀವು ಒಂದು ಪ್ರಶ್ನೆಯನ್ನು, ಯಾವುದೇ ಒಂದು ಪ್ರಶ್ನೆಯನ್ನು ತಗೊಳ್ತೀರ, ಆವಾಗ ಅದರ ವಿವರಣೆಯನ್ನು ಒಂದು ಸ್ವಲ್ಪ ಒಂದು ಕಾಲು ಪುಟದಷ್ಟು ಅದರ ವಿವರಣೆಯನ್ನು ಬರೀರಿ, ಪೀಠಿಕೆಯನ್ನು ಬರೆಯಿರಿ. ಪೀಠಿಕೆಯನ್ನು ಬರೆದ ನಂತರ ಪಾಯಿಂಟ್ಸನ್ನು ಬರೆಯುವಂಥದ್ದು. ಇಲ್ಲಿ ಪೀಠಿಕೆಯನ್ನು ಬರಿತೀರ. ಫಸ್ಟ್ ಇಲ್ಲಿ ಬರುವಂಥದ್ದು ಪೀಠಿಗೆ. ನೀವು ಪೀಠಿಗೆ ಅಂತ ಬರಿಬೇಕಂತ ಇಲ್ಲ, ಇಲ್ಲಿಂದ ಆರಂಭ ಮಾಡಿದರೆ ಅದು ಪೀಠಿಗೆ ಅಂತ ಎಲ್ಲರಿಗೂ ಅರ್ಥ ಆಗ್ತದೆ. ಅದಾದ ನಂತರ ಪಾಯಿಂಟ್ಸನ್ನು ಹಾಕ್ಕೊಂಡು ಪಾಯಿಂಟ್ಸನ್ನು ಬರೀರಿ. ನಿಮಗೆ ಆ ಒಂದು ಪ್ರಶ್ನೆಗೆ ಯಾವುದೆಲ್ಲ ಪಾಯಿಂಟ್ಸ್ ನೆನಪಿದೆ ಆ ಪಾಯಿಂಟ್ಸನ್ನು ಈ ರೀತಿಯಾಗಿ ಪಾಯಿಂಟ್ಸ್ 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 ಬರಿತಾ ಹೋಗಿ. ಎಷ್ಟು ಪಾಯಿಂಟ್ಸ್ ಗೊತ್ತಿದೆಯೋ ಅದೆಲ್ಲವನ್ನು ಬರೀರಿ, ಆಯಿತಾ? ಅದಾದ ನಂತರ ನೀವೇನು ಮಾಡಬೇಕು ಅಂದರೆ ಒಂದ ಒಂದು ಮೊದಲನೇನ ಪಾಯಿಂಟ್ಸ್ನ ವಿವರಣೆಯನ್ನು ಕೊಡ್ತಾ ಹೋಗುವಂಥದ್ದು. ಈಗ ಎರಡನೇ ಪಾಯಿಂಟ್ಸ್, ಎರಡನೇ ಪಾಯಿಂಟ್ಸ್ನ ವಿವರಣೆ, ಪಾಯಿಂಟ್ಸನ್ನು ಬರ್ಕೊಳ್ಳಿ. ಆ ಪಾಯಿಂಟ್ಸನ್ನು ನೀವು ಇಲ್ಲಿ ಬರೆದಿರುತ್ತಲ್ವ, ಆ ಹೆಡ್ಡಿಂಗನ್ನೇ ಇಲ್ಲಿ ಬರೆಯುವಂಥದ್ದು. ನಂತರ ಎರಡನೇ ಪಾಯಿಂಟ್ಸನ್ನು ಬರೆಯುವುದು, ಅದರ ವಿವರಣೆಯನ್ನು ಕೊಡ್ತಾ ಹೋಗುವಂಥದ್ದು. ಆ ರೀತಿ ಎಲ್ಲ ಕೊಟ್ಟ ನಂತರ ಕೊನೆಯದಾಗಿ ಮುಕ್ತಾಯವನ್ನು ಬರೀಲೇಬೇಕು. ನೀವು ಒಂದು ಉತ್ತರವನ್ನು ನಿಲ್ಲಿಸ್ತಾ ಇದ್ದೀರಿ ಅಂತಾದರೆ ಮುಕ್ತಾಯವನ್ನು ಬರಿಬೇಕು. ಮುಕ್ತಾಯವನ್ನು ಒಂದು ಕಾಲು ಪುಟದಷ್ಟು ಕಾಲು ಪುಟದಷ್ಟು ಮುಕ್ತಾಯವನ್ನು ಹಾಕಿ. ಏನಿದು ಮುಕ್ತಾಯ ಅಂದರೆ? ಮುಕ್ತಾಯ ಅಂದರೆ ಇವಾಗ ಒಂದು ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ತಗೊಳ್ಳುವ, ಅದರಲ್ಲಿ ಮುಕ್ತಾಯ ಅಂದರೆ ಹೇಗೆ ಬರ್ತದೆ ಅಂದರೆ ಇವಾಗ ನೋಡಿ, ಸಮಾಜಶಾಸ್ತ್ರದ ಲಕ್ಷಣ ಅಂತ. ಸಮಾಜಶಾಸ್ತ್ರದ ಲಕ್ಷಣವನ್ನು ಬರಿಬಾಗ ಬರೆಯುವಾಗ ನೀವು ಪೀಠಿಕೆ, ಪೀಠಿಕೆ ಅಂದರೆ ಪರಿಚಯ ನೋಡಿ, ಸ್ವಲ್ಪ ಪರಿಚಯವನ್ನು ಮಾಡಬೇಕು. ಅವರು ಸಮಾಜಶಾಸ್ತ್ರದ ಲಕ್ಷಣ ಅಂತ ಕೇಳ್ತಾರೆ. ಆವಾಗ ನಾವು ಫಸ್ಟಿಗೆ ಸಮಾಜಶಾಸ್ತ್ರದ ಬಗ್ಗೆ ಅವರ ಅದರ ಬಗ್ಗೆ ಸ್ವಲ್ಪ ಬರೆಯುವಂಥದ್ದು. ಹಿಂದೂ ಸಾಮಾಜಿಕ ರಚನೆಯು ಸಾಂಪ್ರದಾಯಿಕವಾದ ಒಂದು ಸ್ತರವಿನ್ಯಾಸದಿಂದ ಕೂಡಿದ್ದು, ಹಿಂದಿನ ಕಾಲದಿಂದಲೇ ಸಮಾಜ ಎಂಬುವಂಥದ್ದು ಇರುವಂಥದ್ದು. ಇದು ಪುರಾತನ ಕಾಲದಿಂದಲೇ ಬಂದಿರುವಂಥ ಒಂದು ಸಂಸ್ಥೆಯಾಗಿದ್ದು, ವ್ಯಕ್ತಿಗಳ ಹುಟ್ಟಿನಿಂದಲೇ ಅವರು ಅದರ ಗುಂಪಾಗಿರ್ತಾರೆ.
ಈ ರೀತಿಯಾಗಿ ಪರಿಚಯವನ್ನು ಬರೆಯುವಂಥದ್ದು, ಪೀಠಿಕೆಯನ್ನು ಬರೆಯುವಂಥದ್ದು. ಅದಾದ ನಂತರ ನೀವು ಅದಕ್ಕೆ ಸಂಬಂಧಪಟ್ಟಂತಹ ಪಾಯಿಂಟ್ಸನ್ನು ಬರೆಯುವಂಥದ್ದು. ಶಾಶ್ವತವಾದ ಸಂಬಂಧಗಳು, ವಂಶಪಾರಂಪರಿಕ ವ್ಯವಸ್ಥೆ, ವಸ್ತುಗಳು ಮತ್ತು ಸೇವೆಗಳು, ಈ ರೀತಿಯಾಗಿ ಪಾಯಿಂಟ್ಸನ್ನು ಬರೆಯುವಂಥದ್ದು. ಕೊನೆಯದಾಗಿ ಮುಕ್ತಾಯ. ಯಾವ ರೀತಿ ಮುಕ್ತಾಯ ಕೊಡಬೇಕು ಅಂತ ಅಂದರೆ ಹೀಗೆ ಬರೀಬೇಕು. ಹೀಗೆ ಕೊನೆಯದಾಗಿ ಒಟ್ಟಿನಲ್ಲಿ ಸಮಾಜಶಾಸ್ತ್ರದ ಲಕ್ಷಣವು ಅನೇಕ ವಿಷಯಗಳನ್ನು ಒಳಗೊಂಡಿದೆ. ಇದು ಸಾಂಪ್ರದಾಯಿಕ ಭಾರತದ ಗ್ರಾಮೀಣ ವ್ಯವಸ್ಥೆಯಲ್ಲಿ ವಿವಿಧ ರೀತಿಯ ವಿವಿಧ ಜಾತಿಗಳ ನಡುವಿನ ಬಲವಾದ ಸಂಬಂಧ, ಅವುಗಳು ನಡೆಸಿಕೊಂಡು ಹೋಗಬೇಕಾದ ಉದ್ಯೋಗಗಳನ್ನು ಜಾಜ್ಮನಿಯ ವ್ಯವಸ್ಥೆಯಲ್ಲಿ ನಿರ್ಧರಿಸಿಕೊಂಡು ಹೋಗುತ್ತಿದ್ದಿತು. ಈ ರೀತಿಯಾಗಿ ಅನೇಕ ವಿಷಯಗಳನ್ನು ಅದರಲ್ಲಿ ಹಾಕಿ ಅದಕ್ಕೆ ಮುಕ್ತಾಯವನ್ನು ಕೊಡುವಂಥದ್ದು. ಇದನ್ನು ನೀವು ಮಾಡಬೇಕಾಗ್ತದೆ. ಈ ರೀತಿಯಾಗಿ ಮಾಡಿದರೆ ನೀವು ಉತ್ತಮ ಅಂಕಗಳನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಅಷ್ಟೇ ಅಲ್ಲದೆ ನೀವು ನಿಮಗೆ ಯಾವುದೇ ಉತ್ತರ ಗೊತ್ತಿಲ್ಲ, ಸ್ವಲ್ಪ ಸ್ವಲ್ಪ ಉತ್ತರ ಗೊತ್ತಿದೆ ಅಂತ ಆದವರು ಕೂಡ ನಿಮ್ಮ ಸಾಧ್ಯ ಆದಷ್ಟು ನಿಮಗೆ ಏನೆಲ್ಲ ಗೊತ್ತಿದೆ ಅದನ್ನೆಲ್ಲ ಅದೇ ರೀತಿಯಲ್ಲಿ ಮಾಡ್ಕೊಂಡು ಹೋಗಿ. ಪೀಠಿಕೆ ಪರಿಚಯವನ್ನು ಮಾಡಿ, ಉತ್ತರದ ಆ ಒಂದು ಪ್ರಶ್ನೆಯನ್ನು ಪರಿಚಯವನ್ನು ಮಾಡಿಕೊಳ್ಳಿ, ಪಾಯಿಂಟ್ಸನ್ನು ಬರೀರಿ, ನಂತರ ಮುಕ್ತಾಯವನ್ನು ಹಾಕಿ. ಈ ರೀತಿಯಾಗಿ ಮಾಡಿದರೆ ನಿಮಗೆ ಉತ್ತಮ ಅಂಕ ಸಿಗ್ತದೆ. ಇನ್ನು ಹೇಳೋದಾದರೆ ಸೆಕ್ಷನ್ ಎ, ಇದರಲ್ಲಿ ಐದು ಮಾರ್ಕಿಗೆ ಕಟ್ಟಿದ್ದಾರೆ. ಅವರು ನಾಲ್ಕು ಪ್ರಶ್ನೆಗಳನ್ನು ಬರೀಲಿಕ್ಕೆ ಹೇಳ್ತಾರೆ. ಆರು ಪ್ರಶ್ನೆ ಕೊಟ್ಟು ನಾಲ್ಕು ಪ್ರಶ್ನೆಗಳನ್ನು ಬರೀಲಿಕ್ಕೆ ಹೇಳುವಂಥದ್ದು. ಆವಾಗ ನೀವೇನು ಮಾಡಬೇಕು? ನಿಮಗೆ ಒಂದು ಜನರಲ್ ಆಗಿರುವಂತಹ ಟಾಪಿಕನ್ನು ಆಯ್ಕೆ ಮಾಡಿಕೊಳ್ಳಿ. ಇವಾಗ ಯಾವುದೇ ಒಂದು ಸಬ್ಜೆಕ್ಟಲ್ಲಿ ಕೆಲವೊಂದು ನಮ್ಮ ಸುತ್ತಮುತ್ತಲಿನ ವಿಷಯಗಳ ಪ್ರಶ್ನೆಗಳು ಕೂಡ ಬರ್ತದೆ. ಈಗ ಹೆಚ್ಚಾಗಿ ಸಮಾಜಶಾಸ್ತ್ರದಲ್ಲಿ ನೋಡಿದರೆ ಸಮಾಜದ ಆಗುಹೋಗುಗಳ ಬಗ್ಗೆ ಅವರು ಪ್ರಶ್ನೆಯನ್ನು ಪ್ರಶ್ನೆ ಇರುವಂಥದ್ದು ಅದರಲ್ಲಿ. ಆವಾಗ ಆದಷ್ಟು ನಿಮ್ಮ ಜನರಲ್ ಆಗಿ ನಿಮಗೆ ತುಂಬ ಗೊತ್ತಿರುವಂತಹ ಪ್ರಶ್ನೆಯನ್ನೇ ಆಯ್ಕೆ ಮಾಡಿಕೊಳ್ಳಿ. ಆಮೇಲೆ ಯಾವುದೇ ಪ್ರಶ್ನೆಯನ್ನು ಬಿಡಲಿಕ್ಕೆ ಹೋಗಬೇಡಿ. ಸಮಯವನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾವ ರೀತಿ ಮಾಡಿಕೊಳ್ಳುವಂಥದ್ದು? ಈಗ ನೀವು ಐದು ಮಾರ್ಕಿಗೆ ಎಷ್ಟು ಪ್ರಶ್ನೆ ಬರಿಬೇಕು? ನಾಲ್ಕು ಪ್ರಶ್ನೆಯನ್ನು ಬರಿಬೇಕು. ನಿಮಗೆ ಹದಿನೈದು ಮಾರ್ಕಿಗೆ ಕಡಿಮೆ ಅಂದರೆ ಅರ್ಧ ಗಂಟೆಯಷ್ಟು ಬೇಕಾಗ್ತದೆ. ನಾವು ಅಂದ್ಕೊಳ್ಳೋದು ಅರ್ಧ ಗಂಟೆಯಲ್ಲಿ ತುಂಬಾ ಬರಿಬೋದು ಅಂತ, ಆದರೆ ಅದು ಸ್ವಲ್ಪ ಒಂದು ಪೇಜ್ ಬರೆಯುವಷ್ಟರಲ್ಲಿ ನಾವು ಗಂಟೆ ನೋಡಿದರೆ ಕಾಲು ಗಂಟೆಯಷ್ಟು ಬೇಗನೆ ಮುಗ್ದು ಹೋಗ್ತದೆ. ನಾವು ಆ ವಿವರಣೆಯನ್ನು ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಸಮಯ ಹೋಗುವುದೇ ಗೊತ್ತಾಗೋದಿಲ್ಲ ನಮಗೆ ನಿಜವಾಗಿ ನೋಡಿದರೆ. ಅದಕ್ಕೋಸ್ಕರ ನಾವೇನು ಮಾಡಬೇಕಂದ್ರೆ ಮೊದಲೇ ಆಲೋಚನೆ ಮಾಡಬೇಕು. ನಾವೀಗ ಐದು ಮಾರ್ಕಿಗೆ ಬರಿತಾ ಬರಿತಾ ಹೋಗ್ತೇವೆ, ಸಮಯ ಕಡಿಮೆ ಇದೆ ಅಂತ ಆದರೆ ನೀವು ಪುಟದ ಸಂಖ್ಯೆಯನ್ನು ಕಡಿಮೆ ಮಾಡಿ.
ಉತ್ತರ ಬರೆಯುವಂಥ ಪುಟದ ಸಂಖ್ಯೆ, ಈಗ ನೀವು ನಾಲ್ಕು ಮಾರ್ಕಿಗೆ ಅಂತ ಯೋಚನೆ ಮಾಡ್ತಾ ಇದ್ದರೆ ಇನ್ನೂ ಸಮಯ ಇಲ್ಲ, ಸಮಯದಲ್ಲಿ ಇನ್ನೆರಡು ಮೂರು ಪ್ರಶ್ನೆಯನ್ನು ಕವರ್ ಮಾಡಬೇಕು ಅಂತ ಆದರೆ ನೀವೇನು ಮಾಡಿ ಅಂದರೆ ಆ ಪುಟವನ್ನು ಕಡಿಮೆ ಮಾಡಿಕೊಳ್ಳಿ. ಪುಟವನ್ನು ಕಡಿಮೆ ಮಾಡಿ ಆ ಪ್ರಶ್ನೆಗಳನ್ನೆಲ್ಲ ಕೂಡ ಬರೆಯುವಂಥ ಒಂದು ವ್ಯವಸ್ಥೆ ಮಾಡಿ. ಸಾಧಾರಣ ಈ ಐದು ಮಾರ್ಕಿನ ಪ್ರಶ್ನೆಯನ್ನು ಆದಷ್ಟು ಬೇಗ ಮುಗಿಸ್ಕೊಳ್ಳಿ. ಆದಷ್ಟು ಬೇಗ ಅಂದರೆ ಈಗ ಒಂಬತ್ತು ಗಂಟೆಗೆ ಪರೀಕ್ಷೆ ಆರಂಭ ಆಗಿದ್ದರೆ ಸಾಧಾರಣ ಒಂಬತ್ತು ಗಂಟೆಯಿಂದ ಒಂಬತ್ತುವರೆ ತನಕ, ಒಂಬತ್ತುವರೆಯಲ್ಲಿ ಆಗುವಷ್ಟು ಐದು ಮಾರ್ಕನ್ನು ಮುಗಿಸ್ತಾ ಹೋಗಿ. ಐದು ಮಾರ್ಕನ್ನು ಮುಗಿಸ್ತಾ ಹೋದರೆ ನಂತರ ಉಳಿದಿರುವಂತಹ ಸಮಯದಲ್ಲಿ ಅರ್ಧ ಗಂಟೆಯಷ್ಟು ಹದಿನೈದು ಮಾರ್ಕಿಗೆ ಇಡಿ. ಹದಿನೈದು ಮಾರ್ಕಿನ ಪ್ರಶ್ನೆ ಎರಡು ಪ್ರಶ್ನೆಗೆ ಉತ್ತರಿಸಲಿಕ್ಕೆ ಕೊಡ್ತಾರೆ ಅವರು. ಎರಡು ಪ್ರಶ್ನೆ, ಒಂದು ಗಂಟೆ. ಈ ಮೂರು ಗಂಟೆಯಲ್ಲಿ ಒಂದು ಗಂಟೆಯನ್ನು ಹದಿನೈದು ಮಾರ್ಕಿನ ಪ್ರಶ್ನೆ ಬರೀಲಿಕ್ಕೆ ಅದನ್ನು ನೀವು ಆ ಸಮಯವನ್ನು ಮ್ಯಾನೇಜ್ ಮಾಡ್ಕೊಳ್ಬೇಕಾಗ್ತದೆ. ಒಂದು ಗಂಟೆ ಹೊತ್ತು ಹದಿನೈದು ಮಾರ್ಕಿಗೆ. ಇನ್ನು ಇನ್ನು ಒಂದು ಗಂಟೆಯಷ್ಟು ನೋಡಿದರೆ ಹತ್ತು ಮಾರ್ಕಿಗೆ, ಇನ್ನು ಒಂದು ಗಂಟೆಯಷ್ಟು ನೋಡಿದರೆ ಐದು ಮಾರ್ಕಿಗೆ ಅಂತ. ಆದರೆ ನೀವು ಐದು ಮಾರ್ಕಿನ ಮಾ ಐದು ಮಾರ್ಕಿಗೆ ತೆಗೆದುಕೊಳ್ಳುವಂಥ ಸಮಯ ತುಂಬ ಕಡಿಮೆ ಇರಬೇಕು. ಆದಷ್ಟು ಅರ್ಧ ಗಂಟೆಯೊಳಗೆ ಅಥವಾ ಮುಕ್ಕಾಲು ಗಂಟೆ, ಅರ್ಧ ಗಂಟೆ ಸಾಕಾಗೋದಿಲ್ಲ. ಕೆಲವರು ತುಂಬ ಫಾಸ್ಟ್ ಬರೀತಾರೆ, ಅವರಿಗೆ ಸಾಧ್ಯ ಆಗ್ತದೆ. ಸ್ವಲ್ಪ ನಿಧಾನದಲ್ಲಿ ಬರೆಯುವವರು ಇರ್ತಾರಲ್ವ, ಅವ ಅವರಿಗೆ ಅದು ಸಾಕಾಗೋದಿಲ್ಲ. ಆದಷ್ಟು ಫಾಸ್ಟ್ ಬರೀಲಿಕ್ಕೆ ಟ್ರೈ ಮಾಡ್ಕೊಳ್ಳಿ. ಪಾಯಿಂಟ್ಸನ್ನೆಲ್ಲ ಬರೆದು ವಿವರಣೆಯನ್ನು ಬರೆಯುವಾಗ ತುಂಬ ವೇಗವಾಗಿ ಹೋಗ್ತಾ ಬರಿತಾ ಹೋಗಿ. ನೀವು ಈ ಐದು ಮಾರ್ಕಿಗೆ ಆದಷ್ಟು ಬೇಗ ಮುಗಿಸ್ಕೊಳ್ಳಿ. ಮುಕ್ಕಾಲು ಗಂಟೆ, ಈಗ ಒಂಬತ್ತು ಗಂಟೆಗೆ ಆರಂಭವಾದರೆ ಒಂಬತ್ತು ಮುಕ್ಕಾಲಾಗುವಷ್ಟು ಹೊತ್ತಿಗೆ ನಿಮಗೆ ಐದು ಮಾರ್ಕಿದ್ದು ಬರ್ದಾಗಬೇಕು. ಹತ್ತು ಗಂಟೆಯ ಒಳಗಂತೂ ಬರೀಲೇಬೇಕು. ಅದಕ್ಕಿಂತಲೂ ಹೆಚ್ಚು ಸಮಯವನ್ನು ಐದು ಮಾರ್ಕಿಗೆ ನೀವು ತಗೊಳ್ಬೇಡಿ. ಐದು ಮಾರ್ಕಿಗೆ ತೆಗೊ ತೆಗೆದುಕೊಳ್ಳುವುದು ಬೇಡ. ಯಾಕಂದರೆ ನಮಗೆ ಹದಿನೈದು ಮಾರ್ಕಿಗೆ ಸಾಧಾರಣ ನಾಲ್ಕರಿಂದ ಐದು ಪುಟಗಳಷ್ಟು ಬರಿಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಸಮಯವನ್ನು ಇಲ್ಲಿ ಸ್ವಲ್ಪ ಕಡಿಮೆನೇ ತಗೊಳ್ಬೇಕು ಐದು ಮಾರ್ಕಿಗೆ. ಅದಾದ ನಂತರ ಹತ್ತು ಮಾರ್ಕಿಗೆ, ಹತ್ತು ಮಾರ್ಕಿಗೆ ಹತ್ತು ಗಂಟೆ, ಈಗ ಒಂಬತ್ತು ಗಂಟೆಯಿಂದ ಒಂಬತ್ತು ಮುಕ್ಕಾಲವರೆಗೆ ಅಥವಾ ಹತ್ತು ಗಂಟೆ ತನಕ ಐದು ಮಾರ್ಕಿಗೆ ನೀವು ಮುಗಿಸಿದೆ ಆದರೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆಯ ಒಳಗೆ ಹತ್ತು ಮಾರ್ಕಿದ್ದು ಮುಗಿಸಲೇಬೇಕು. ಇಲ್ಲಿ ನಿಮಗೆ ಅವರು ಮೂರು ಪ್ರಶ್ನೆಗಳನ್ನು ಬರೀಲಿಕ್ಕೆ ಕೊಟ್ಟಿದ್ದಾರೆ ನೋಡಿ. ಮೂರು ಪ್ರಶ್ನೆಗಳನ್ನು ಹತ್ತು ಮಾರ್ಕಿಗೆ ಉತ್ತರಿಸಲಿಕ್ಕೆ ಹೇಳ್ತಾರೆ. ಅದನ್ನು ಕೂಡ ನೀವು ಹಾಗೆ ಮ್ಯಾನೇಜ್ ಮಾಡ್ಕೊಳ್ಬೇಕಾಗ್ತದೆ. ಸ್ವಲ್ಪ ಇಪ್ಪತ್ತು ನಿಮಿಷ ಇಪ್ಪತ್ತು ನಿಮಿಷದ ರೀತಿಯಲ್ಲಿ ಆದರೂ, ಕಾಲು ಕಾಲು ಗಂಟೆಯ ರೀತಿಯಲ್ಲಿ ಆದರೂ ನೀವು ಅದನ್ನು ಮುಗಿಸಬೇಕು. ಇನ್ನು ಉಳಿದ ಸಮಯವನ್ನು ಹದಿನೈದು ಮಾರ್ಕಿಗೆ ತಗೊಳ್ಳಿ. ನೀವು ಈಗ ಏನು ಮಾಡಬೇಕು ಅಂದರೆ ಹದಿನೈದು ಮಾರ್ಕಿನ ಪ್ರಶ್ನೆಯನ್ನು ತಗೊಳ್ಳುವಾಗ ಕೂಡ ಹಾಗೆ ಸಾಧ್ಯ ಆದಷ್ಟು ಒಂದು ಜನರಲ್ ಆಗಿರುವ ಟಾಪಿಕನ್ನು ಅದರಲ್ಲಿ ಅವರು ಕೊಟ್ಟಿರುವುದರಲ್ಲಿ ಎರಡನ್ನು ಆಯ್ಕೆ ಮಾಡಿಕೊಂಡು ಬರೀಲಿಕ್ಕೆ ಆರಂಭ ಮಾಡಬೇಕು. ಪರಿಚಯವನ್ನು ಮಾಡಿ, ಪಾಯಿಂಟ್ಸನ್ನು ಬರೀರಿ, ವಿವರಣೆಯನ್ನು ವಿವರಣೆಯನ್ನು ನಂತರವ ಈಗ ಎರಡು ಪ್ರಶ್ನೆಗೆ ಆ ರೀತಿಯಾದ ಬರೆದು ನಂತರ ವಿವರಣೆಯನ್ನು, ಕೊನೆಯದಾಗಿ ವಿವರಣೆಯನ್ನು ಕೊಟ್ಟರೂ ಸಾಕು. ಅಂದರೆ ಒಂದು ಪ್ರಶ್ನೆಯ ಒಂದು ಪ್ರಶ್ನೆಗೆ ಪರಿಚಯವನ್ನು ಬರೀರಿ, ಪಾಯಿಂಟ್ಸನ್ನು ಹಾಕಿ, ನಂತರ ಅದಕ್ಕೆ ಎಷ್ಟು ಪುಟ ಬೇಕು ಅಷ್ಟು ಪುಟವನ್ನು ಅದಕ್ಕೆ ಬಿಟ್ಟು ನಂತರ ನಂತರದ ಪ್ರಶ್ನೆಗೆ ಹೋಗುವಂಥದ್ದು, ನಂತರ ಪ್ರಶ್ನೆಯಲ್ಲಿ ಪರಿಚಯ ಬರೆಯುವಂಥದ್ದು, ಪಾಯಿಂಟ್ಸ್ ಬರೆಯುವಂಥದ್ದು, ಸಮಯವನ್ನು ನೋಡಿಕೊಂಡು ಅದಕ್ಕೆ ವಿವರಣೆಯನ್ನು ಎಲ್ಲ ಬರಿತಾ ಬರಿತಾ ಹೋಗಬೇಕು. ಆ ರೀತಿ ಕೂಡ ಮಾಡ್ಬೋದು. ಇಲ್ಲದಿದ್ದರೆ ನೇರವಾಗಿ ಬರಿತಾ ಹೋಗ್ಬೋದು. ಸಾಧ್ಯ ಆದಷ್ಟು ಯೋಚನೆಯನ್ನು ಮಾಡಿಕೊಳ್ಳಿ. ಮೂರು ಪೇಜ್ನಷ್ಟು, ಮೂರು ಪುಟಗಳಷ್ಟು ಬರಿಲೇಬೇಕು ಅಂತ. ಹತ್ತು ಮಾರ್ಕಿಗೆ ಮತ್ತು ಹದಿನೈದು ಮಾರ್ಕಿಗೆ, ಹತ್ತು ಮಾರ್ಕಿಗೆ ನೀವು ಮೂರು ಪುಟದಷ್ಟು ಬರೆದ್ರೆ ಹದಿನೈದು ಮಾರ್ಕಿಗೆ ನಾಲ್ಕಾದರೂ ಬರೀಲಿಕ್ಕೆ ನೀವು ಟ್ರೈ ಮಾಡಬೇಕು. ಆವಾಗ ನೀವು ಎಲ್ಲವನ್ನು ಕೂಡ ಸರಿಯಾಗಿ ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತದೆ. ಸಮಯವನ್ನು ಸ್ವಲ್ಪ ಜಾಗ್ರತೆಯಿಂದ ನೋಡ್ಕೊಳ್ಬೇಕಾಗ್ತದೆ. ಇಲ್ಲದಿದ್ದರೆ ಕೊನೆಯದಾಗಿ ಸಮಯ ಮುಗೀತಾ ಬಂತು, ಇನ್ನೂ ಒಂದು ಪ್ರಶ್ನೆಗೆ ಬಾಕಿ ಇದೆ ಅಂತ ನಮಗೆ ತುಂಬಾ ಟೆನ್ಷನ್ ಆಗ್ತದೆ. ಹಾಗೆ ಹದಿನೈದು ಮಾರ್ಕಿನ ಪ್ರಶ್ನೆಯನ್ನೆಲ್ಲ ಬಿಟ್ಟು ಬರಬೇಡಿ, ಯಾಕಂದರೆ ಅದು ತುಂಬಾ ಅಂಕವನ್ನು ಕಳ್ಕೊಳ್ತೀರ ನೀವು. ಅದಕ್ಕೋಸ್ಕರ ಸಮಯವನ್ನು ನೋಡ್ಕೊಂಡು ಬರೀರಿ. ಒಂದು ವೇಳೆ ನೀವೇನು ಮಾಡಬೇಕು ಅಂದರೆ, ಕೆಲವರು ಏನು ಮಾಡ್ತಾರೆ ಅಂದರೆ ಮೊದಲಿಗೆ ಹದಿನೈದು ಮಾರ್ಕಿದ್ದನ್ನೇ ಬರೀಲಿಕ್ಕೆ ಆರಂಭ ಮಾಡ್ತಾರೆ. ಯಾಕಂದರೆ ಅದನ್ನು ಜಾಸ್ತಿ ಬರೆದು ಐದು ಮಾರ್ಕಿಗೆಲ್ಲಾದರೆ ಕಡಿಮೆ ಬರಿಬೋದು ಅಂತ ಹ ಒಂದು ಪುಟದಷ್ಟಾದರೂ ಬರ್ಕೊಂಡು ಹೋಗ್ಬೋದು ಲಾಸ್ಟ್ ಮಿನಿಟ್ಸಲ್ಲಿ. ಅಥವಾ ಒಂದು ಈಗ ಹನ್ನೆರಡು ಗಂಟೆ ಅರ್ಧ ಗಂಟೆಯಷ್ಟು ಮಾತ್ರ ನಿಮಗೆ ಸಮಯ ಇದೆ ಅಂತಾದರೆ ಐದು ಮಾರ್ಕನ್ನು ಐದು ಮಾರ್ಕಿದ್ದನ್ನು ಬೇಗ ಬೇಗ ಬರಿಬೋದು. ಆದರೆ ಹದಿನೈದು ಮಾರ್ಕಿದ್ದು ಹಾಗೆ ಆಗೋದಿಲ್ಲ. ಆದ ಕಾರಣ ತುಂಬ ಜನರು ಏನು ಮಾಡ್ತಾರೆ ಅಂದರೆ ಮೊದಲಿಗೆ ಹದಿನೈದು ಅಂಕವನ್ನು ಮೊದಲು ಬರೀತಾರೆ. ಅದಕ್ಕೊಂದು ನಾಲ್ಕು ಪುಟದಷ್ಟು ನಾಲ್ಕು ಪುಟದಷ್ಟು ಬರ್ಕೊಂಡು ಹೋಗಿ ನಂತರ ಅವರೇನು ಮಾಡ್ತಾರೆ, ಕೊನೆಯದಾಗಿ ಐದು ಮಾರ್ಕಿಗೆ ಅಂತ ಬಿಟ್ಟಿರ್ತಾರೆ. ಈ ರೀತಿಯಾಗಿ ಕೊನೆಯದಾಗಿ ಐದು ಮಾರ್ಕಿಗೆ ಬಿಟ್ಟಿದ್ರೂ ಕೂಡ ನಿಮಗೆ ಒಂದು ಸಮಯ ಇಲ್ಲ ಅಂತಾದರೂ ಸ್ವಲ್ಪ ಸ್ವಲ್ಪ ಆದರೂ ಬರೆದುಕೊಂಡು ಹೋದರೂ ಸಾಕಾಗ್ತದಲ್ವ. ಅದಕ್ಕೋಸ್ಕರ ಇವಾಗ ಎಲ್ಲ ಕೆಲವು ಹೊಸ ಪ್ರಶ್ನೆ ಪತ್ರಿಕೆ, ಇದು ಹಳೆಯ ಸ್ಕೀಮ್, ಹೊಸ ಪ್ರಶ್ನೆ ಪತ್ರಿಕೆ ಇದು ಎರಡು ಸಾವಿರದ ಇಪ್ಪತ್ತ ಒಂದರ ಪ್ರಶ್ನೆ ಪತ್ರಿಕೆ ಇದು. ಈಗಿನ ಹೊಸ ಹೊಸ ಪ್ರಶ್ನೆ ಪತ್ರಿಕೆಯಲ್ಲಿ ಅವ್ರೇನು ಮಾಡ್ತಾರೆ ಅಂದರೆ ಮೊದಲಿಗೆ ಹದಿನೈದು ಮಾರ್ಕಿದು ಕೊಡ್ತಾರೆ, ನಂತರ ಹತ್ತು ಮಾರ್ಕಿಗೆ ಕೊಡ್ತಾರೆ, ಕೊನೆಯದಾಗಿ ಐದು ಮಾರ್ಕಿಗೆ ಕೊಡ್ತಾರೆ. ಕೆಲವು ಪ್ರಶ್ನೆ ಪತ್ರಿಕೆಗಳನ್ನು ನಾನು ನೋಡಿದ್ದೇನೆ, ಆ ರೀತಿಯಾಗಿ ಕೂಡ ಇತ್ತು. ಅವರು ಯಾವ ರೀತಿ ಪ್ರಶ್ನೆಯನ್ನು ಕೊಡ್ತಾರೆ ಅದೇ ರೀತಿ ಬರ್ಕೊಂಡು ಹೋಗಿ, ಆದರೆ ಸಮಯವನ್ನು ನೋಡಿಕೊಂಡು ಮಾತ್ರ ಹೋಗಬೇಕಾಗ್ತದೆ. ಪಾಯಿಂಟ್ಸನ್ನು ಬರೆಯುವಂಥದ್ದು ತುಂಬಾ ಮುಖ್ಯ. ನೀವು ಸೀದಾ ಕೇವಲ ವಿವರಣೆಯನ್ನೇ ಬರಿತಾ ಹೋದರೆ ಅಲ್ಲಿ ನಿಮ್ಮ ಉತ್ತರವನ್ನು ನೋಡುವವರಿಗೂ ಕೂಡ ಹಾಗೆ ತುಂಬಾ ಕಷ್ಟ ಅನ್ನಿಸ್ತದಲ್ವ? ಅದಕ್ಕೆ ಹೇಗೆ ಯಾವ ರೀತಿಯಲ್ಲಿ ಮಾರ್ಕ್ ಕೊಡೋದು ಅಂತ ಕೂಡ ತುಂಬ ಗೊಂದಲ ಆಗ್ತದೆ. ನೀವು ಪಾಯಿಂಟ್ಸ್ ರೀತಿಯಲ್ಲಿ ಮಾಡ್ಕೊಂಡು ಹೋದರೆ ಅವರಿಗೂ ಕೂಡ ತುಂಬಾ ಸುಲಭ ಆಗ್ತದೆ. ಹಾಗೆಯೇ ನಿಮಗೂ ಕೂಡ ಉತ್ತಮ ಅಂಕವನ್ನು ಕೊಡಲಿಕ್ಕೂ ಕೂಡ ಅವರಿಗೆ ಸಹಾಯ ಆಗ್ತದೆ. ಅವರು ಹೆಚ್ಚು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ನಾನು ಹೆಚ್ಚು ಪ್ರಶ್ನೆಯನ್ನು ಬರೆದ್ರೆ ನನಗೆ ಹೆಚ್ಚು ಅಂಕ ಕೊಡ್ಬೋದು ಎಂಬ ಒಂದು ನಿಮ್ಮ ಒಂದು ತಲೆಯಲ್ಲಿದ್ದರೆ ಅದನ್ನು ತೆಗೆದುಹಾಕಿ, ಅದು ತಪ್ಪು, ಅದು ತಪ್ಪು ಯೋಚನೆ. ನಾಲ್ಕು ಪ್ರಶ್ನೆಗಳಿಗೆ ಮಾತ್ರ ಉತ್ತರಿಸಬೇಕು ಅಂತ ಅವರು ಹೇಳಿದರೆ ನಾಲ್ಕೇ ಪ್ರಶ್ನೆಗೆ ಉತ್ತರಿಸಿ. ಅವರು ಆರು ಕೊಡ್ತಾರೆ, ಆರು ಪ್ರಶ್ನೆಯನ್ನು ಕೊಡ್ತಾರೆ, ಅದರಲ್ಲಿ ನಾಲ್ಕಕ್ಕೇ ಉತ್ತರಿಸಿ ಅಂತ ಹೇಳಿದರೆ ನೀವು ನಾಲ್ಕಕ್ಕೇ ಉತ್ತರಿಸಬೇಕೇ ವಿನಃ ಆರಕ್ಕೂ ಉತ್ತರಿಸಬಾರ್ದು. ಎಲ್ಲ ಪ್ರಶ್ನೆಗೆ ನಾನು ಉತ್ತರವನ್ನು ಬರೆದ್ರೆ ನನಗೆ ಎಲ್ಲದಕ್ಕೂ ಮಾರ್ಕ್ ಕೊಡ್ತಾರೆ, ಆಗ ನಾನು ಪಾಸ್ ಆಗ್ತೇನೆ ಅಂತ ನಿಮ್ಮಲ್ಲಿ ಒಂದು ನಂಬಿಕೆ ಇದ್ದರೆ ಅದು ಒಂದು ತಪ್ಪು ನಂಬಿಕೆ, ಅದು ತಪ್ಪು. ನೀವು ಆ ರೀತಿಯಾಗಿ ಯೋಚನೆ ಮಾಡಲೇಬಾರ್ದು. ಅದಕ್ಕೆ ಅವರು ಮಾರ್ಕು ಕೊಡೋದಿಲ್ಲ ಆ ರೀತಿಯಾಗಿ ಬರೆದ್ರೆ. ನೀವು ಅವರು ಹೇಳಿದಷ್ಟೇ ಪ್ರಶ್ನೆಗೆ ಉತ್ತರವನ್ನು ಜಾಸ್ತಿ ಬರೀರಿ, ಆವಾಗಾದರೂ ಕೂಡ ನಿಮಗೆ ಒಂದು ಹೆಚ್ಚು ಅಂಕ ಸಿಗ್ಬೋದು. ಒಂದು ನೀವು ಒಂದು ಪುಟವನ್ನು ಬರೆಯು, ನೀವು ಐದು ಮಾರ್ಕಿಗೆ ಒಂದೇ, ನಾನು ಐದು ಮಾರ್ಕಿಗೆ ಒಂದೇ ಪುಟವನ್ನು ಬರೆಯುವ ಬರೆಯು ಬರಿತಾ ಇದ್ದೆ ಅಂತ ಹೇಳುವವರು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಆ ಉತ್ತರವನ್ನು ಜಾಸ್ತಿ ಮಾಡಿಕೊಂಡು ಎರಡು ಪುಟ ಆಗುವಷ್ಟಾದರೂ ಬರೀರಿ. ವಿವರಣೆಯನ್ನು ಜಾಸ್ತಿ ಮಾಡಿ. ನಿಮ್ಮಲ್ಲಿ ಪಾಯಿಂಟ್ಸ್ಗಳು ಜಾಸ್ತಿ ಇದ್ದರೆ ಅಲ್ಲಿ ಜಾಸ್ತಿಯೇ ಪುಟ ಸಿಗ್ತದಲ್ವ, ಆದ ಕಾರಣ ಆದಷ್ಟು ಪಾಯಿಂಟ್ಸ್ ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳೋದ್ರಿಂದ ಈ ಪಾಯಿಂಟ್ಸ್ಗಳು ನಮಗೆ ನೆನಪಾಗ್ತದೆ. ಎಷ್ಟೋ ಪಾಯಿಂಟ್ಸ್ಗಳೇನಾಗ್ತದೆ ಅಂದರೆ ಒಂದು ಪ್ರಶ್ನೆ ಇನ್ನೊಂದಕ್ಕೆ ಸಹಾಯ ಆಗ್ತದೆ. ಆ ಪಾಯಿಂಟ್ಸನ್ನು ನಾವು ಕಲ್ತಿದ್ರೆ ಯಾವುದೋ ಒಂದು ಪ್ರಶ್ನೆಯ ಪಾಯಿಂಟ್ಸ್ಗಳು ಮತ್ತು ಯಾವುದೋ ಪ್ರಶ್ನೆಗೆ ಕೂಡ ನಮಗೆ ಸಹಾಯ ಆಗ್ತದೆ. ಅದಕ್ಕೋಸ್ಕರ ಪಾಯಿಂಟ್ಸ್ ಮಾಡಿದರೆ ತುಂಬಾ ಒಳ್ಳೆಯದು. ಈ ರೀತಿಯಾಗಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಹತ್ತು ಮಾರ್ಕಿಗೆ, ಐದು ಮಾರ್ಕಿಗೆ, ಹತ್ತು ಹದಿನೈದು ಮಾರ್ಕಿಗೆ ಬಂದರೆ ಈ ರೀತಿಯಾಗಿ ಸಮಯವನ್ನು ಹೊಂದಾಣಿಕೆ ಮಾಡಿಕೊಂಡು ಬರಿತಾ ಹೋಗಿ. ಹಾಗೆ ಬರಿತಾ ಹೋಗಬೇಕಾದ್ರೆ ಸಮಯವನ್ನು ಕೂಡ ನೋಡ್ಕೊಂಡು ಹೋಗಿ. ಎಷ್ಟು ಸಮಯ ಆಯಿತು, ನೀವು ಐದು ಮಾರ್ಕಿದೆಲ್ಲ ಪ್ರಶ್ನೆ ಬೇಗ ಬೇಗ ಬರೀರಿ. ಒಂದು ವೇಳೆ ನೀವು ಒಂಬತ್ತು ಗಂಟೆಗೆ ಆರಂಭವಾದಂಥ ಪರೀಕ್ಷೆ, ಇಲ್ಲದಿದ್ದರೆ ಮಧ್ಯಾಹ್ನ ಎರಡು ಗಂಟೆಯಿಂದ ಆರಂಭವಾದಂಥ ಪರೀಕ್ಷೆ ಎರಡೂವರೆ ಆಗುವ ತನಕ, ಮೂರು ಗಂಟೆ ಆದರೂ ಕೂಡ ನಿಮ್ಮ ಐದು ಮಾರ್ಕಿದು ಮುಗಿಲಿಲ್ಲ ಅಂತಂದರೆ ಅಲ್ಲೇ ಬಿಟ್ಟು ಅದಕ್ಕೆ ಎಷ್ಟು ಪುಟ ಬೇಕು ಆ ಒಂದು ಪುಟದಷ್ಟು ಬಿಟ್ಟು ನಂತರ ಅದಕ್ಕೆ ಹೋಗಿ. ಆ ಐದು ಮಾರ್ಕಿದು ಬರೆದು ಇನ್ನೂ ಮುಗಿಲಿಲ್ಲ, ಮೂರು ಗಂಟೆ ಆದರೂ ನನ್ನ ಐದು ಮಾರ್ಕಿದು ಮುಗಿಲಿಲ್ಲ ಅಂತಾದರೆ ಆ ಪುಟ ಬಿಡಿ. ಅಲ್ಲಿ ಅದಕ್ಕೆ ಎಷ್ಟು ಅವಕಾಶ ಬೇ ಅಲ್ಲಿ ಎಷ್ಟು ಪೇಜಿನ ಜಾಗ ಬೇಕು ಅದಕ್ಕೆ, ಒಂದಾ ಎರಡು ಪೇಜ್ ಜಾಗ ಬೇಕಾದರೆ ಅಲ್ಲಿ ಹಾಗೆ ಅದನ್ನು ಬಿಟ್ಟು ನಂತರ ಹತ್ತು ಮಾರ್ಕಿಗೆ ಬನ್ನಿ.
ಮೂರು ಗಂಟೆಯಿಂದ ನಾಲ್ಕು ಗಂಟೆ ತನಕ ಹತ್ತು ಮಾರ್ಕಿದ್ದನ್ನೇ ಬರೀರಿ. ನಾಲ್ಕು ಗಂಟೆ ಕಳೆಯಿತು, ಇನ್ನು ಹದಿನೈದು ಮಾರ್ಕಿಗೆ ಸಮಯ ಇಲ್ಲ ಅಂತಂದರೆ ಅಲ್ಲೇ ಬಿಟ್ಟು ಬಿಡಿ, ಹದಿನೈದು ಮಾರ್ಕಿಗೆ ಬರಿತಾ ಹೋಗಿ. ಹದಿನೈದು ಮಾರ್ಕನ್ನು ನಂತರ ಸಮಯ ಸ್ವಲ್ಪನೇ ಇರುವಂಥದ್ದು ಫಾಸ್ಟಾಗಿ ಬರಿತಾ ಹೋಗಿ. ಕೊನೆಯ ಹತ್ತು ನಿಮಿಷದಲ್ಲಿ ನಿಮಗೆ ಸಮಯ ಇದೆ ಅಂದರೆ, ಆದರೆ ನೀವು ಇಲ್ಲೆಲ್ಲ ಬಿಟ್ಟಿರ್ತೀರಲ್ವ, ಬಿಟ್ಟಿದ್ದರೆ ಮಾತ್ರ ಅದನ್ನೆಲ್ಲ ಕವರ್ ಮಾಡಿಕೊಳ್ಳಿ. ಆದಷ್ಟು ಸಮಯವನ್ನು ಹೊಂದಾಣಿ ಮಾಡಿಕೊಂಡು ಎಲ್ಲ ಪ್ರಶ್ನೆ ಕೂಡ ಉತ್ತರವನ್ನು ಬರೀರಿ ಸ್ನೇಹಿತರೆ, ಯಾವುದನ್ನು ಕೂಡ ಬಿಟ್ಟು ಬರಬೇಡಿ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.